ಕಪ್ಪು ಬಾವುಟ ಅಧಿಕಾರ, ಅನುದಾನ ಕೊಡದಿರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ. ನೀವೇ ಕೊಟ್ಬಿಟ್ಟಿದ್ದೇನೆ ನಮ್ಮ ಅಧ್ಯಕ್ಷರಿಗೆ. ಯಾಕೆ ಸರ್ ನೀವೇ ಕೂತ್ಕೋಬೇಕು? ಯಾರು ಹೇಳ್ತಿದಾರ? ಧೈರ್ಯ ಇರೋರು ಯಾರಿದಾರ ನೋಡೋಣ. ಅಂದ್ರೆ ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರೆ ಎಷ್ಟು ಜನ ಕೂಗ್ತಾರೋ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. ಹತ್ತು ಜನ ಕೂಗಿದ್ರೆ ಹತ್ತು ಜನಕ್ಕೂ ಕೊಡ್ತೀನಿ, ಇಲ್ಲ ಇಪ್ಪತ್ತೈದು ಜನ ಕೂಗಿದ್ರೆ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬಿಡಿ.
ಆ ಹೇಮಾವತಿ ನೀರು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಮ ಲಿಫ್ಟ್ ಇರಿಗೇಷನ್ ನೀರು ಕೊಟ್ಟಿಲ್ಲ ಅಂತ ಹೇಳಿ ಹೋರಾಟ ಮಾಡುದು. ನಮ್ಮೆಲ್ಲ ಕೇಸ್ ಹಾಕಿದ್ರು, ನಾವೇನು ಎದುರ್ಲಿಲ್ವಲ್ಲ, ಕೇಸ್ ಗೆಲ್ಲಿಲ್ವಲ್ಲ ನಾವು, ನಮ್ಮ ಪರನೇ ಕೇಸ್ ಆಯ್ತು. ಎರಡು ಕೇಸ್ ಮೂರು ಕೇಸ್ಗಳನ್ನ ನಾವು ಹೋರಾಟ ಮಾಡಿ ಗೆದ್ದು ನಾವು. ಅದಕ್ಕೆ ನೀವು ಹೋರಾಟ ಮಾಡುವಂಥವ್ರು, ರಾಜಕೀಯ ಪಕ್ಷದಲ್ಲಿರುವಂಥವ್ರು ಯಾವಾಗಲೂ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಕಿತ್ಕೋಬೇಕು. ಇವತ್ತು ಏನಾದ್ರೂ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಇನ್ನು ಐದು ವರ್ಷದಲ್ಲಿ ನಮ್ಗೆ ಐದು ಪೈಸೆನೂ ಬರೋಲ್ಲ. ನಾವು ಚುನಾವಣೆನೇ ಎದುರಿಸಕ್ಕಾಗಲ್ಲ. ನಾವು ಚುನಾವಣೆ, ನೀವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ನೆಕ್ಸ್ಟ್ ಎಂ ಎಲ್ ಎ ಚುನಾವಣೆ ನಾವು ಎದುರಿಸಬೇಕಾಗುತ್ತೆ. ಜೆಡ್ ಪಿ ಟಿ ಪಿ ಚುನಾವಣೆ ಒಂದು ಆರು ತಿಂಗಳಲ್ಲಿ ಮಾಡೇ ಮಾಡ್ಬೇಕು. ಅದನ್ನ ಆಲ್ರೆಡಿ ಐದು ವರ್ಷ ಆಗಿದೆ, ಯಾವ ಟೈಮಲ್ಲಿ ಬೇಕಾದ್ರೆ ಚುನಾವಣೆ ಬರುತ್ತೆ. ಇವತ್ತು ನಾನು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಮಾಡೋದಿಷ್ಟೇ, ಎರಡನೇ ತಾರೀಕು ದಯವಿಟ್ಟು ಪಂಚಾಯತಿಗೆ ನಾನು ಬಸ್ ಕಳಿಸ್ತೇನೆ. ಬಸ್ನ ಇಟ್ಕೊಳ್ತಾರೆ, ಎಲ್ಲ ಮಧ್ಯದಲ್ಲಿ ನಿಲ್ಸ್ಕೊಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಆದ್ರೆ ಜನ ಹೊರಟಿದ್ರು ಹೋರಾಟ ಮಾಡುವಂತ ಸಂದೇಶ ಸರ್ಕಾರಕ್ಕೆ ಹೋಗ್ಬೇಕು. ನಾವೇನು ಅಲ್ಲಿ ಬಂದು ಸಾವಿರಾರು ಜನನ ಅಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಗಳಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವರು ಜನ ಕರ್ಕೊಂಡು ಹೋಗ್ಬೇಕು. ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ.
ಪಂಚಾಯತಿ ಮೂರು ನಾಲ್ಕು ಬಿಟ್ಟಿದ್ದಾರೆ.
ಪಂಚಾಯತಿ
ಪಂಚಾಯತಿ ಮೂರು ನಾಲ್ಕು ಬಸ್ ಪಂಚಾಯತಿ ಕಡೆಯಿಂದಲೇ ಬಸ್.
ಪಂಚಾಯತಿ ಕಡೆಯಿಂದಲೇ ಬಸ್ಸು ಮೀಸಲು ಮಾಡಿದ್ದಾರೆ.
ಹೇಳ್ದಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾರಿಸ್ಬೇಕು, ಅಲ್ಲೇ ಕೂತ್ಕೊಂಡು. ಹೇಳಿದ್ದಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲ.
ಅಲ್ಲ ಸರ್, ಪಂಚಾಯತಿ ಕಡೆಯಿಂದನೇ ಬಸ್ಸು ಎರಡ್ ಮೂರ್ ಬಸ್ಸು ಕಳಿಸ್ಲೇಬೇಕು, ಜನ ಉಣಿಸ್ಲೇಬೇಕು ಅಂತ ಆರ್ಡರ್
ಸಂಘಗಳಿಗೆಲ್ಲ ಹೇಳಿದ್ದಾರೆ.
ಹೌದ್ರಿ, ನಮ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಎಷ್ಟು ಜನ ಎಲ್ಲ ಕೂತ್ಕೊಂಡು ಫ್ಲಾಗ್ ಇಟ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟನ.
ಮಾಡಿದ್ದಾರೆ.
ಬಸ್ ಅಲ್ಲ, ಸಭೆ ಕೂತ್ಕೋಬೇಕು, ಗಾಂಧಿ ಫ್ಲಾಗ್ ಇಟ್ಕೊಂಡು
ಆ ಬಸ್ಸಲ್ಲಿ.
ಭಾಷಣ ಮಾಡ್ಬೇಕಾದ್ರೆ ಕಪ್ಪು ಬಾವುಟ ಅಧಿಕಾರ, ಅನುದಾನ ಕೊಡದಿರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ. ನೀವೇ ಕೊಟ್ಬಿಟ್ಟಿದ್ದೇನೆ ನಮ್ಮ ಅಧ್ಯಕ್ಷರಿಗೆ. ಯಾಕೆ ಸರ್ ನೀವೇ ಕೂತ್ಕೋಬೇಕು? ಯಾರು ಹೇಳ್ತಿದಾರ? ಧೈರ್ಯ ಇರೋರು ಯಾರಿದಾರ ನೋಡೋಣ. ಯಾಕಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸ ಬರೆದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಮಣ್ಣೇ ಹೋರಾಟ ಮಾಡದ ಮಣ್ಣು.
ಒಟ್ಟಿಗೆ ಒಟ್ಟಿಗೆ ಅವರಲ್ಲ ಹೇಳ್ಸನ್ ಬಿಡಿ.
ಕೇಳಿಸ್ಕೊಂಡ್ರ? ನೀವು ಎಲ್ಲರೂ ಹೋಗ್ಬೇಕು, ಒಂದ್ ಹತ್ತು ಜನ ಧಿಕ್ಕಾರಕ್ಕೆ ಹೋಗ್ಬೇಕು, ಎಲ್ಲ ಮೀಡಿಯಾ ಆ ಕಡೆ ಡೈವರ್ಷನ್ ಆಗುತ್ತೆ. ಅವಾಗ ಗೊತ್ತಾಗುತ್ತೆ ಇದು ನಮ್ಮ ಹೋರಾಟ ಯಶಸ್ವಿಯಾಗುತ್ತೆ. ಮಾಡಿ ಜನಗಳು ನೋಡೋಣ. ಗ್ರಾಮಾಂತರದಲ್ಲಿ ಯಾರು ಕರ್ಕೊಂಡು ಹೋಗ್ಬಾರ್ದು ಬಸ್ಸಲ್ಲಿ.
ಕೇಳಿಸ್ಕೊಂಡ್ರ?
ಅವ್ರ ಬಸ್ಸಲ್ಲೇ ಹೋಗೋದು, ಅಲ್ಲಿ ಧಿಕ್ಕಾರ ಅಲ್ಲೇ ಹೋಗಿ ಬಾವುಟ ಹಾಕ್ಸೋದು.
ಹಾ, ಪೊಲೀಸಲ್ಲಿ ಎಲ್ಲ ಹೆಂಗ್ ಚೆಕ್ ಏನ್ ನೀನು ಐಡಿಯಾಗಳು ನೂರಿವೆ ನನಗೆ, ನೀವು ತಲೆನೇ ಕೆಡಿಸ್ಕೋಬೇಡ್ರಿ. ನಮ್ಮ ನಮ್ದು ಹೋರಾಟ ಒಂದ್ ಕಡೆ ಇರ್ತದೆ, ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರೆ ಎಷ್ಟು ಜನ ಕೂಗ್ತಾರೋ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. ಹತ್ತು ಜನ ಕೂಗಿದ್ರೆ ಹತ್ತು ಜನಕ್ಕೂ ಕೊಡ್ತೀನಿ, ಇಲ್ಲ ಇಪ್ಪತ್ತೈದು ಜನ ಕೂಗಿದ್ರೆ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬಿಡು.
ಹಾ, ಡೆಪಾಸಿಟ್ ಇಟ್ಕೊಡ್ತೀನಲ್ಲ, ನಿನ್ ಕೈಲೇ ಕೊಟ್ಟಿರ್ತೀನಿ, ನೀನೇ ಇಟ್ಕೊಂಡಿರೋ ಅದು ಕೂಗ ಅಲ್ಲೇ ಕೊಟ್ಬಿಡಲ್ಲಿ.
ಕೂಗೇ ಬಿಡ್ತಾರೆ.
ಕೂಗ್ತಾರೆ ಸರ್, ಕೂಗ್ತಾರೆ ಕೂಗ್ತಾರೆ
ಹಾ ಹಾ
ಕೂಗ್ತಾರೆ.
ಎಲ್ಲ. ಅವ್ರು ನೀವು ನಿಮ್ಮ ಆ ಬಸ್ಸಲ್ಲಿ ಹೋದ್ರೆ ತಡೆಯಲ್ಲ ನಮ್ಮನ್ನ, ನಾವು ಸಪ್ರೇಟ್ ಮಾಡ್ಕೊಂಡು ಹೋಗಿ ತಡೀತಾರೆ.
ಇಲ್ಲ, ಎಲ್ಲ ಕೂಗ್ತಾರೆ ಬಿಡಿ.
ಆ ಬಸ್ಸಲ್ಲೇ ಹೋಗಿ ಬಾವುಟ ಹಾಕ್ಸ್ಬಿಡ್ತಾರೆ.
ಕೂಗ್ಬೇಕು, ಆ ಬಸ್ಸಾಗಿರೋರೇ ಕೂಗ್ಬೇಕು.
ಕೇಳಿಸ್ಕೊಂಡ್ರ? ಈಗ ನಾನು ಅದಕ್ಕೆ ನೀವು ಒಂದೊಂದು ಪಂಚಾಯತಿಂದ ನಮ್ದೊಂದು ಸಪ್ರೇಟ್ ಆಗಿರುತ್ತೆ, ಇನ್ನೊಂದು ಮಹಿಳಾ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ನಮ್ದು ಎಸ್ ಸಿ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ಪಾಳ್ಯಗಾರದೊಂದು ಟೀಮ್ ಸಪ್ರೇಟ್ ಆಗಿರುತ್ತೆ, ಗೌಡ್ರದೊಂದು ಸಪ್ರೇಟ್ ಆಗಿರುತ್ತೆ. ಒಂದೊಂದು ಟೀಮ್ಗಳು ಮಾಡ್ತೀವಿ ನಾವು. ಟೀಮ್ ಮಾಡಿ ಯಾವ ತರ ಇದನ್ನ ಯಶಸ್ಸು ಮಾಡ್ಬೇಕು ಅನ್ನೋದ್ರ ನೀವು ನನಗೊಂದು ಐಡಿಯಾ ಬಂದು ಕೊಟ್ಟಿದ್ದೀನಿ. ಈ ತರ ಐಡಿಯಾಗಳನ್ನ ಕೊಟ್ಟು ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ ಗುಟ್ಟನ್ನು ಬಿಟ್ಕೊಡ್ಬಾರ್ದು. ಯಾರು ಕೂಗ್ತೀರಾ ಅಂದ್ರೆ ಫಸ್ಟ್ ಅವನು ಹಿಡ್ಕೊಂಡು ಹೋಗಿರ್ತಾರೆ, ಬಾಯ್ ನಾಳೆ ಬಿಡ್ತೀನಿ ಅಂತ. ಹಾ, ಯಾರಿಗೂ ಬಾಯ್ ಬಿಡಬಾರ್ದು. ಅಲ್ಲಿರ್ತದೆ ನಮ್ಗೆ ಯಾರು ಅಂತ ಗೊತ್ತಿರ್ತದೆ. ಕೇಳಿಸ್ಕೊಂಡ್ರ?